ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಾಂ,
ಹೇಳಿಪ್ಪ.
ನಾವು ಶಿವಮೊಗ್ಗದಿಂದ ಮಾತಾಡ್ತಿರೋದು.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಸರ್, ಏನು ಇಂಪ್ರೂವ್ಮೆಂಟ್ ಇಲ್ಲ, ಮದುವೆ ಇಲ್ಲ, ಮುಂಜಿ ಇಲ್ಲ, 45 ವರ್ಷ ಆದರೂ. ಹಂಗಾಗಿ ಒಳ್ಳೆ ಏನಾರು ಸಮಸ್ಯೆ ಇದ್ದರೆ ಹೇಳಿ ಸರ್.
ನಿಮ್ಮ ಡೇಟ್ ಆಫ್ ಬರ್ತ್ ಏನಪ್ಪ?
ಡೇಟ್ ಆಫ್ ಬರ್ತ್ ಎಲ್ಲ ಇಲ್ಲ ಸರ್.
ಏನೂ ಇಲ್ಲ. ಒಂದು ನಂಬರ್ ಹೇಳಪ್ಪ,
ಎಷ್ಟಿಂದ ಸರ್?
ಯಾವುದಾದ್ರೂ ಒಂದು ನಂಬರ್ ಹೇಳಪ್ಪ. ಹಲೋ,
8.
8. ಹ್ಞೂ ಹ್ಞೂ. ಮನೆಯಲ್ಲಿ ಬಹಳವಾದ ಪಿತೃದೋಷ ಇದೆ. ಆ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸೋಮವಾರಗಳಲ್ಲಿ ಶಿವನ ಪೂಜೆಯನ್ನು ಮಾಡಿಸಪ್ಪ. ಶಿವನ ಆಲಯಕ್ಕೆ ಹೋಗಿ ಅಕ್ಕಿ ಬೆಲ್ಲ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ. 5 ಸೋಮವಾರಗಳು ದತ್ತಪೀಠಕ್ಕೆ ಬನ್ನಿ, ಅಲ್ಲಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ.
ಸರ್, ಏನು ಜೀವನದಲ್ಲಿ ಏನು ಇಂಪ್ರೂವ್ಮೆಂಟೇ ಇಲ್ಲ ಸರ್ ನಮ್ಮ ಕುಟುಂಬದಲ್ಲಿ. ಏನು ಇಂಪ್ರೂವ್ಮೆಂಟೇ ಇಲ್ಲ ಸರ್ ನಮ್ಮ ಕುಟುಂಬದಲ್ಲಿ.
ಕೇಳಿಸ್ಲಿಲ್ಲ.
ಏನು ಕುಟುಂಬದಲ್ಲಿ ಏನು ಇಂಪ್ರೂವ್ಮೆಂಟೇ ಇಲ್ಲ.
ಹಾಂ, ಇಂಪ್ರೂವ್ಮೆಂಟ್ ಮಾಡಿಸ್ತಾನೆ ದತ್ತ. ದತ್ತನಿಗೆ 6 ರೂಪಾಯಿನ ಇವಾಗಲೇ ಮನೆಯಲ್ಲಿ ದತ್ತನ ಪ್ರಾರ್ಥನೆ ಮಾಡ್ಕೊಂಡು 6 ರೂಪಾಯಿ ಇಟ್ಬಿಟ್ಟು ದೀಪ ಹಚ್ಚಿ ಶಿವನ ಆಲಯಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಬನ್ನಿ.
ಹಾಂ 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 ಹಾಂ.
ನಿಮ್ಗೆ ಅನುಕೂಲ ಆದಾಗ ದತ್ತಪೀಠದಲ್ಲಿ ಬಂದು ದತ್ತನ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿ.
ಗುರುಜಿ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಹೇಳಿ ತಾಯಿ, ಮಾತಾಡ್ತಾ ಇದ್ದೀನಿ.
ಹಲೋ ಗುರುಜಿ, ನಾವು ಮಾಲೂರು.
ಹ್ಞೂ
ಮನೇಲಿ ಏನು ಆಗೋ ಹೋಗ್ತಾ ಇಲ್ಲ, ಹೋಗೋ ಹೋಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಅದಕ್ಕೆ ಮಾಡೋಣ ಅಂತ ಮಾಡಿದ್ರಿ, ಟಿವಿನಲ್ಲಿ ನೋಡಿದ್ರಿ.
ಹ್ಞೂ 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 ಮನೆ ದೇವ್ರು ಯಾರಮ್ಮ?
ಮನೆ ದೇವರು ಚೌಡೇಶ್ವರ ಗುರುಜಿ.
ಹ್ಞೂ ಹ್ಞೂ. ಮನೆ ತುಂಬ ಅದು ಇದು ಏನೇನೋ ಬೇರೆ ಬೇರೆ ವಸ್ತುಗಳು, ಬೇಡವಾದ ವಸ್ತುಗಳನ್ನು ಇಟ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ ತಾಯಿ. ಅದರ ಬಗ್ಗೆ ವಿಚಾರ ಮಾಡ್ತೀನಿ. ನಮ್ಮ ಮೊಬೈಲ್ಗೆ ಕರೆ ಮಾಡಿ ಆ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ನಾನು.
ಹಾಂ
ಯಾವಾಗ ಬರಬೇಕು ಏನು ಅಂತ ಹೇಳ್ತಾರೆ, ಆ ವಿಚಾರ ತಿಳಿಸ್ಕೊಡ್ತೀನಿ ತಾಯಿ.
ಹಾಂ ಹ್ಞೂ
ಅದನ್ನು ಪರಿಹಾರ ಮಾಡ್ಕೊಳ್ಳಿ.
ಹ್ಞೂ
ಖಂಡಿತ ನಿಮ್ಮ ಮನೆಯಲ್ಲಿ ಒಳ್ಳೆಯದಾಗ ಅಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಹ್ಞೂ.
ಅದಕ್ಕೆ ನೀವೇ ಅಡ್ಡಿ ಮಾಡ್ಕೊಂಡಿದ್ದೀರಿ, ಅದನ್ನು ಸರಿ ಮಾಡೋಣ. ಒಳ್ಳೆಯದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ನಮಸ್ತೆ ಗುರುಗಳೇ.
ನಮಸ್ತೆ, ಹೇಳಪ್ಪ.
ನಮಸ್ತೆ
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸ್ವಾಮಿ, ನಾವು ನಾಗಮಂಗ್ಲದಿಂದ ಸ್ವಾಮಿ.
ಹೇಳಪ್ಪ, ಏನು ಕೇಳಬೇಕಾಗಿತ್ತು?
ತುಂಬಾ ನೊಂದ್ಬಿಟ್ಟಿದೀನಿ ಸ್ವಾಮೀಜಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಹ್ಞೂ.
ಶತ್ರುಗಳ ಕಾಟ.
ಬೆಳಗ್ಗೆ ಎದ್ದು ಮನೆಯಲ್ಲಿ ಸೂರ್ಯೋದಯಕ್ಕೆ ಮುಂಚೆ
ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟಕ್ಕಾಗ್ತಿಲ್ಲ, ಮಕ್ಳು ಒಳ್ಳೆ ಬುದ್ಧಿಗೆ ಹೇಳ್ತಿಲ್ಲ.
ಹ್ಞೂ
ಇಬ್ಬರು ಗಂಡು ಮಕ್ಳು ಇದ್ದಾರೆ, 29 ವರ್ಷ, ಒಬ್ಬನಿಗೆ 27 ವರ್ಷ. ಹೇಳಿದ ಮಾತು ಕೇಳಲ್ಲ. ಮದುವೆ ಮಾಡಬೇಕು ಅಂದರೆ ಹೆಣ್ಣು ಸಿಗ್ತಿಲ್ಲ.
ಸರಿ, ಬನ್ನಿ ದತ್ತಪೀಠಕ್ಕೆ ಬನ್ನಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸುಲಭವಾಗಿರುತ್ತೆ.
ಮನೆ ಕಟ್ಟಬೇಕು, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಗುರುಗಳೇ.
ಬೆಳಗ್ಗೆ ಮೊದಲು ಎದ್ದು 6 ಗಂಟೆಗೆ ಮುಂಚೆ ಎದ್ದು ಮನೆಯಲ್ಲಿ ಸ್ನಾನ ಮಾಡಿ ದೀಪ ಹಚ್ಚಕ್ಕೆ ಶುರು ಮಾಡಿ.
ಹೇಳಿ ಸ್ವಾಮಿ. ಹ್ಞೂ ಹ್ಞೂ
ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಸಂಪೂರ್ಣವಾಗಿ ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಹಾಂ ಸ್ವಾಮಿ.
ಒಳ್ಳೆಯದಾಗಲಿ.
ಹೌದು ಸ್ವಾಮಿ.
ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ.
ಹೇಳಿ.
ಗುರೂಜಿ, ನಾವು ಗುರೂಜಿ.
ಹೇಳಪ್ಪ,
ಯಾಕೋ ಮನೆ ಕಡೆ ತುಂಬ ಕಷ್ಟ, ಒಬ್ಬ ಮಗನಿಗೆ ಹೆಣ್ಣು ಹುಡುಕ್ತಾ ಇದ್ದೀವಿ, ಹೆಣ್ಣು ಸಿಕ್ಕಿಲ್ಲ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಅಂದ್ರಲ್ಲಿ.
ಅಂದ್ರಳ್ಳಿ.
ಅಂದ್ರಲ್ಲಿ.
ಬಹಳ ಹತ್ರದಲ್ಲೇ ಇದ್ದೀರಿ. ನಮ್ಮ ಆಶ್ರಮ hosakerehalli ಯಲ್ಲಿದೆ, ಜಾಸ್ತಿ ದೂರ ಏನಿಲ್ಲ.
ಹಾಂ
ನಿಮ್ಗೆ ಅನುಕೂಲ ಆದಾಗ ಅಲ್ಲಿ ಬನ್ನಿ ತಾಯಿ.
ಹ್ಞೂ
ಅಲ್ಲಿ ಬಂದು ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿ ದತ್ತನ ಪ್ರಾರ್ಥನೆ ಮಾಡ್ಕೊಳ್ಳಿ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ ಅಮ್ಮ.
ಹ್ಞೂ ಹ್ಞೂ.
ಸಂಕಷ್ಟ ಪರಿಹಾರ ಆಗುತ್ತೆ, ಆತಂಕ ಪಡಬೇಡಿ. ಒಳ್ಳೆಯದಾಗಲಿ. ಹಲೋ,
ಆಯಿತು ಗುರುಗಳೇ.
ಹಲೋ,
ಹಲೋ.
ಹೇಳಿ.
ಅದೇ ಗುರುಗಳೇ, ಸ್ವಲ್ಪ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಸಮಸ್ಯೆ ಇವೆಲ್ಲ ತುಂಬ ಆಗ್ತಾ ಇದೆ ಗುರುಗಳೇ, ಅದಕ್ಕೋಸ್ಕರ ಮಾಡಿದ್ದು ಗುರುಗಳೇ.
ಆಗಲಿ ತಾಯಿ, ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅದಕ್ಕೆ ಏನು ಮಾಡಬೇಕು, ಪರಿಹಾರ ಏನು ಮಾಡಬೇಕು ಅಂತ ಕೇಳಿದ್ವಿ ಗುರುಗಳೇ.
ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಪ್ರಾರ್ಥನೆ ಮಾಡಿಕೊಂಡು ಸೂರ್ಯೋದಯ ಕಾಲದಲ್ಲಿ ದೀಪವನ್ನು ಹಚ್ಚೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಮ್ಮ. ಅರ್ಧ ಸಮಸ್ಯೆ ಬಗೆಹರಿಯುತ್ತೆ.
ಹ್ಞೂ
ಇನ್ನು ಉಳಿದಿದ್ದು ದತ್ತನಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸಿ ಆ ಪ್ರಸಾದವನ್ನು ತಗೊಳ್ಳಿ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತಮ್ಮ. ಒಳ್ಳೆಯದಾಗಲಿ.
ಆಯಿತು ಗುರುಗಳೇ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಮಗನಿಗೆ ಮದುವೆ ಆಗಿರಲಿಲ್ಲ, ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಮಾಡಿದೆ ಗುರೂಜಿ.
ಹಾಂ, ಹ್ಞೂ. ಮಗನ ಡೇಟ್ ಆಫ್ ಬರ್ತ್ ಏನಮ್ಮ?
ಆಗ 8 17ನೇ ತಾರೀಕು 8ನೇ ತಿಂಗಳು 1992ನೇ ಇಸ್ವಿ, 94ನೇ ಇಸ್ವಿ,
17/8. 17/8. ಹ್ಞೂ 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 94.
17/8/92, 94. ಹ್ಞೂ
ಅನುಕೂಲ ಆಗತ್ತೆ, ಏನು ಆತಂಕ ಪಡೋದಿಲ್ಲ. ಈ ಆಗಸ್ಟ್ ಒಳಗಡೆ ಅನುಕೂಲ ಆಗತ್ತೆ.
ಹಾಂ ಹಾಂ,
ಆಂಜನೇಯನಿಗೆ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡೋಕ್ಕೆ ಹೇಳಿ. ಸತತವಾಗಿ ಆಂಜನೇಯನಿಗೆ ನಮಸ್ಕಾರ ಮಾಡ್ತಾ ಬರಲಿ, ಒಳ್ಳೆಯದಾಗತ್ತೆ.
ಹೌದಾ ಗುರು? ಹಾಂ,
ದತ್ತಪೀಠದಲ್ಲಿ ತೊಟ್ಟಿಲು ಸೇವೆ ಮಾಡಲಿ, ಬಂದು ತೊಟ್ಟಿಲಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದತ್ತನನ್ನು ಕಾಣಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗಲಿ.
ಅದು ಹಾಂ
ಆಗಸ್ಟ್ ಒಳಗಡೆ ನಿಶ್ಚಯ ಆಗತ್ತೆ, ಏನು ಆತಂಕ ಪಡಬೇಡಿ, ಒಳ್ಳೆಯದಾಗಲಿ.
ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹಲೋ,
ಹಲೋ ಗುರೂಜಿ.
ಹೇಳಿ. TV ನೋಡ್ಕೊಂಡು ಮಾತಾಡಬೇಡಿ ತಾಯಿ, ದಯವಿಟ್ಟು ಹೇಳಿ.
ಇಲ್ಲ ಗುರೂಜಿ, ನಾವು ಬೇರೆ ಕಡೆ ಇದ್ದೀವಿ.
ಹೇಳಿಮ್ಮ.
ಮನೆಯಲ್ಲಿ ಸ್ವಲ್ಪ ತೊಂದರೆ ಇದೆ ಗುರೂಜಿ.
ಹ್ಞೂ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಾನು ಸೂಚಿಸ್ತಾ ಇದ್ದೀನಿ. ನನ್ನ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ.
ಹೇಳಿ ಗುರೂಜಿ. ಹಾಂ
ದತ್ತಪೀಠದಲ್ಲಿ ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಬಂದು ದತ್ತಾತ್ರೇಯರಿಗೆ ನಿಮ್ಮ ಕೈಲಾಗಿದ್ದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತಾಯಿ, ಖಂಡಿತ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ಹಾಂ, ಹೇಳಿ ಗುರೂಜಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.